ಇನ್ಮುಂದೆ ಪಿಯುಸಿ, ಡಿಗ್ರಿ ಪಠ್ಯಪುಸ್ತಕಗಳು, ಶಾಲಾ ಬ್ಯಾಗ್, ಗೈಡ್ಸ್, ನೋಟ್ ಪುಸ್ತಕ, ಎಲ್ಲ ತರಗತಿಯ ಡೈಜೆಸ್ಟ್ಸ್, ಸ್ಟೇಷನರಿ, ಕೊಡೆಗಳು, ಬಂಟಿಂಗ್ಸ್, ಬಾವುಟಗಳು, mementos, events items, festival decoration, birthday decoration items ಬೇಕು ಅಂದ್ರೆ ಒಂದೇ ಸೂರಿನಡಿ ಸಿಗುತ್ತೆ. ಹೌದು, ಪುತ್ತೂರಿನ ಬನ್ನೂರು ರೈತರ ಸೇವಾ ಸಹಕಾರಿ ಸಂಘದ ಎದುರುಗಡೆಯ ಪಿಎಸ್ ನಾಯಕ್ ಕಟ್ಟಡ ಬೊಳುವಾರಿನಲ್ಲಿ ಶಿವಕೃಪಾ ಟ್ರೇಡರ್ಸ್ ಅತಿ ಹೆಚ್ಚಿನ ಸಂಗ್ರಹ ಹಾಗೂ ವಿವಿಧ ಆಯ್ಕೆಗಳೊಂದಿಗೆ ಶುಭಾರಂಭಗೊಂಡಿದೆ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೂ ಅನುವಂಶಿಕ ಮೊಕ್ತೇಸರರಾದ ಶ್ರೀಯುತ ಕೆ ಲಕ್ಷ್ಮೀನಾರಾಯಣ ಅಸ್ರಣ್ಣರು ಉದ್ಘಾಟನೆಗೊಳಿಸಿದರು. ಈ ಸಂದರ್ಭದಲ್ಲಿ ಹಲವು ಗಣ್ಯರು ಉಪಸ್ಥಿತರಿದ್ದರು. ಇನ್ನು ಧರೇಶ್ ಹೊಳ್ಳ ಕೆ ಅವರು ಬಂದಂತಹ ಎಲ್ಲ ಅತಿಥಿಗಳನ್ನ ಆದರಾತಿಥ್ಯದಿಂದ ಸ್ವಾಗತಿಸಿದರು.
ದೇವರಲ್ಲಿ ಪ್ರಾರ್ಥಿಸಿ ಪ್ರಾರಂಭ ಮಾಡಿದರೆ ದೇವರು ಅನುಗ್ರಹಿಸ್ತಾರೆ ಎಂಬುದೇ. ವ್ಯಾಪಾರ ಅಂತ ಹೇಳುದು ಮನುಷ್ಯ ನಾವೆಲ್ಲ ಚಿಂತನೆ ಮಾಡಬೇಕಂದ್ರೆ ನಾವು ಮಾಡುವಂಥ ಕರ್ತವ್ಯ ಅದು ದೇವರ ಕೆಲಸ, ದೇವರೇ ವ್ಯಾಪಾರ ಮಾಡಿಸುವಂಥ. ಎಲ್ಲದಕ್ಕೊಂದು ಧರ್ಮ ಅಂತ ಉಂಟು. ಆ ಧರ್ಮಕ್ಕೆ ಸಂಬಂಧಪಟ್ಟಂತಹ ಧರ್ಮವನ್ನು ಮೀರಿ ಮೀರದೇ ಇದ್ದಾಗ ಆ ಧರ್ಮವನ್ನು ರಕ್ಷತೆ ರಕ್ಷತಾ ಹೇಳಿದಾಗೆ ಆ ಧರ್ಮ ನಮ್ಮ ಧರ್ಮ ನಮ್ಮನ್ನು ರಕ್ಷಿಸ್ತದೆ. ವಿಶೇಷವಾಗಿ ಇದಕ್ಕಿಂತ ಮೊದಲಿನ ಹಿಂದಿನ ವ್ಯವಹಾರ ಕ್ಷೇತ್ರವನ್ನು ನಮ್ಮ ತೀರ್ಥರೂಪರು ಬಂದು ಉದ್ಘಾಟಿಸಿದ್ರು. ಅಲ್ಲಿ ಕೂಡ ನಾನು ಸಹ ಕೆಲವು ಸಲ ಬಂದಿದ್ದೆ, ಹಲವು ಸಲ ಬಂದು ಪ್ರಸಾದ ಆಗುದು. ಈ ಸಲವು ಆ ದೇವಿಯ ಮೇಲಿನ ವಿಶೇಷ ಪ್ರೀತಿಯಿಂದ ದೇವಿ ಅಂತ ಹೇಳಿದ್ರೆ ಯಾವಾಗಲೂ ನಮಗೆ ನಂಬಿಕೆ ಇರುವಂತಹ ಸ್ಥಳ, ಆ ನಮ್ಮ ನಂಬಿದಂತಹ ದೇವರು ನಮ್ಮನ್ನು ರಕ್ಷಿಸ್ತಾರಂತ ಆ ನಂಬಿಕೆ ಬರಲಿಕ್ಕೋಸ್ಕರವೇ ಈ ಪೂಜೆ ಪುನಸ್ಕಾರ ಇದೆಲ್ಲ ಕರ್ತವ್ಯಗಳೆಲ್ಲ ಆ ನಂಬಿಕೆಯ ಮೇಲೆ ವಿಶೇಷವಾದಂತಹ ಪುನಸ್ಕಾರ. ವಿಶೇಷವಾಗಿ ಭಕ್ತಿ ಶ್ರದ್ಧೆಯಿಂದ ಇಲ್ಲಿ ನಮ್ಮ ದೇವಿ ಭಕ್ತಿಯನ್ನು ಆರಾಧನೆ ಮಾಡ್ತಾರೋ ಆ ಆರಾಧನೆ ದೇವರಿಗೆ ಮುಟ್ತದಂತೆ. ನಮ್ಮ ತೀರ್ಥರೂಪರು ಯಾವಾಗಲೂ ಒಂದು ಸಂದೇಶ ಕೊಟ್ಟಿದ್ದು, ನಾವು ದೇವರನ್ನು ಗಟ್ಟಿ ಇಟ್ಕೊಳ್ಬೇಕು, ಆಗ ದೇವರು ನಮ್ಮ ಗಟ್ಟಿ ಇಟ್ಕೊಳ್ಳಿದ್ದಾರೆ, ಗಟ್ಟಿ ಇಟ್ಕೊಳ್ಳಿದ್ದಾರೆ. ಅವರ ಜೀವನ ಅನುಭವದಲ್ಲಿ ಹಾಗೆ ದೇವಸ್ಥಾನದಲ್ಲಿ ಒಂದು ವೇಳೆ ಬಂದಾಗ ಮೇಲೆ ದೇವಸ್ಥಾನ ಮುಚ್ಚಿದಂತಹ ಸಂದರ್ಭದಲ್ಲಿ ದೇವರು ಹೋದ್ರೆ ತಾನು ಹೋಗ್ತೀನಿ ಅಂತ ಹೇಳುದು ಊರಿನ ಜನ ಎಲ್ಲ ಬಂದು ಅವರು ಒತ್ತಾಯ ಮಾಡಿದಾಗಲೂ ನನ್ನ ದೇವರು ನನ್ನನ್ನು ರಕ್ಷಿಸ್ತಾರೆ, ನಾನು ದೇವರ ಹತ್ತಿರವೇ ಇರುವುದು ಹೊರತು ಹೊರಬರುವುದಿಲ್ಲ ಅಂತ ಹೇಳಿದಾಗ ಒತ್ತಾಯ ಮಾಡಿದಾಗ ಬಾಗಿಲೇ ಹಾಕಿ ಕೂತ್ರಂತೆ. ದೇವರನ್ನು ಗಟ್ಟಿ ಹಿಡ್ಕೊಂಡ್ರು, ದೇವಸ್ಥಾನ ಇಡೀ ಹೋದ್ರು, ದೇವಸ್ಥಾನದ ಗರ್ಭಗುಡಿಗೆ ಹೋಗ್ಲಿಲ್ಲ, ಅವರು ಉಳಿದ್ರು, ದೇವರು ಉಳಿದ್ರು. ಹಾಗೆ ನಾವು ದೇವರನ್ನು ಗಟ್ಟಿ ಹಿಡ್ಕೊಂಡಾಗ ನಮ್ಮನ್ನು ದೇವರು ಗಟ್ಟಿ ಹಿಡ್ಕೊಂಡಾಗ ದೇವರನ್ನು ವಿಶೇಷವಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ನಂಬಿ ಕರ್ತವ್ಯ ಮಾಡಿ ದೇವರ ಮೇಲೆ ಅಭಿಮಾನದ ಕರ್ತವ್ಯ ಮಾಡಿದಾಗ ಧರ್ಮಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ ನಾವು ಕರ್ತವ್ಯ ಮಾಡಿದಾಗ ಆ ಧರ್ಮ ನಮ್ಮನ್ನು ರಕ್ಷಿಸ್ತದೆ. ಹಾಗೆ ಈ ವ್ಯಾಪಾರ ಕ್ಷೇತ್ರದಲ್ಲಿ ಅವರು ನಿರಂತರವಾಗಿ ಚಂದದಲ್ಲಿ ವ್ಯವಹಾರ ಮಾಡಲಿ, ಜನ ಆಕರ್ಷಣೆ ಬರಲಿ, ಜನ ಎಲ್ಲ ಬಂದು ಅವರಿಗೆ ಬೇಕಾದ ಸುಖವನ್ನು ತಗೊಂಡು ಶಿವಕೃಪಾ ಟ್ರೇಡರ್ಸಲ್ಲಿ ತಗೊಂಡಾಗ ಆ ಸುಖವಿನೊಂದಿಗೆ ಶಿವಕೃಪೆಯು ಬರ್ತದೆ ಎಂಬಂತಹ ಮನೋಭಾವನೆ ಜನರಲ್ಲಿ ಬರುವಂತಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ವ್ಯವಹಾರವನ್ನು ಮಹಾಲಿಗೆ ಅಭಿವೃದ್ಧಿ ಮಾಡಿಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ದೇವರಿಗೆ ಅರ್ಪಿಸ್ತೇನೆ.
ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವರನ್ನ ಸ್ಮರಿಸಿಕೊಂಡು ಕಟೀಲಿನ ಲಕ್ಷ್ಮೀನಾರಾಯಣ ಅಸ್ರಣ್ಣರ ಪಾದಪದ್ಮಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತು ನೂತನವಾಗಿರ್ತಕ್ಕಂಥ ಸಂಸ್ಥೆ ಆರಂಭಗೊಂಡಿದೆ. ದರೇಶ್ ಅವರು ಉದ್ಯಮ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳಿಂದ ಅತ್ಯಂತ ಯಶಸ್ವಿಯಾಗಿ ಆ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಯಶಸ್ವಿಯಾಗಿರುವವರು. ಅವರ ತಂದೆಯವರು ಕೂಡ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾಗಿ ಆ ದೇವತಾ ಕಾರ್ಯಗಳನ್ನು ಧಾರ್ಮಿಕ ವ್ಯವಸ್ಥೆಯ ಜೊತೆಗೆ ಜೋಡಿಸಿಕೊಂಡಿರ್ತಕ್ಕಂಥ ಪರಿಣಾಮವಾಗಿ ಇವತ್ತು ಪುತ್ತೂರಿನಲ್ಲಿ ಒಳ್ಳೆ ಒಂದು ಒಳ್ಳೆಯ ಉದ್ಯಮ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಪ್ರಾಯಶಃ ಇವತ್ತು ಬೊಳುವಾರು ಭಾಗದಲ್ಲಿ ಪುಸ್ತಕಗಳ ಮತ್ತು ಸ್ಟೇಷನರಿಗಳ ಮಳಿಗೆ ಉದ್ಘಾಟನೆಗೊಂಡಿದೆ. ಇವತ್ತು ಲಕ್ಷ್ಮೀನಾರಾಯಣ ಅಸ್ರಣ್ಣರ
ಅವರ ತಂದೆ ಬಂದು ನಮ್ಮ ಅಂಗಡಿಯನ್ನು ಉದ್ಘಾಟನೆ.
ಅಸ್ರಣ್ಣರ ಆ ಒಂದು ದಿವ್ಯ ಹಸ್ತದಿಂದ ಆ ಸಂಸ್ಥೆ ಆರಂಭ ಆಗಿದೆ ಅಂತ ಹೇಳಿ ಆದ್ರೆ ಆ ತಾಯಿ ದುರ್ಗಾ ಪರಮೇಶ್ವರಿಯ ಆಶೀರ್ವಾದ ಪೂರ್ಣ ಪ್ರಮಾಣದಲ್ಲಿ ಇದೆ ಮತ್ತು ಈ ಉದ್ಯಮ ಅತ್ಯಂತ ಯಶಸ್ವಿಯಾಗಿ ಇನ್ನಷ್ಟು ಎತ್ತರಕ್ಕೆ ದರೇಶ್ ಅವರು ಹೋಗ್ತಾರೆ ಅನ್ನತಕ್ಕಂಥ ವಿಶ್ವಾಸ ನಮ್ಮ ಜೊತೆಗಿದೆ. ಸಾಕಷ್ಟು ಒಳ್ಳೆಯ ಕೆಲಸ ಕಾರ್ಯಗಳು, ಧಾರ್ಮಿಕ ಶ್ರದ್ಧೆ ಮತ್ತು ಇವತ್ತು ವ್ಯಾಪಾರದಲ್ಲಿ ಸ್ಪರ್ಧೆ ಇರತಕ್ಕಂಥ ಕಾರಣಕ್ಕೋಸ್ಕರ ಈ ಸ್ಪರ್ಧೆಯ ಸಂದರ್ಭದಲ್ಲಿ ಕೂಡ ಪಾರದರ್ಶಕವಾಗಿರ್ತಕ್ಕಂಥ ವ್ಯವಹಾರವನ್ನು ಮಾಡ್ತಾ ಪುತ್ತೂರಿನ ಜನಮಾನಸದ ಪ್ರೀತಿಯನ್ನ ಗಳಿಸಿರ್ತಕ್ಕಂಥ ಯುವ ಯುವಕ ದರೇಶ್ ಅವರ ಆ ಒಂದು ಸಂಸ್ಥೆ ಉತ್ತರೋತ್ತರ ಶ್ರೇಯಸ್ಸು ಅಭಿವೃದ್ಧಿಯನ್ನು ಕಾಣಲಿ. ಇನ್ನಷ್ಟು ಸಂಸ್ಥೆಗಳನ್ನ ಮಾಡತಕ್ಕಂಥ ಶಕ್ತಿ ಆ ಮಹಾಲಿಂಗೇಶ್ವರ ಮತ್ತು ದುರ್ಗಾ ಪರಮೇಶ್ವರಿ ಅವರಿಗೆ ಅನುಗ್ರಹಿಸಲಿ ಅಂತಕ್ಕಂಥ ಆಶಯದ ಜೊತೆಗೆ ನಾವು ಸಂಸ್ಥೆಗೆ ಶುಭವನ್ನು ಹಾರೈಸ್ತಾ ಇದ್ದೀವಿ.
ಸೀಮೆಯ ಅಧಿಪತಿ ಮಹಾಲಿಂಗೇಶ್ವರ ದೇವರನ್ನ ಮನಸ ಸ್ಮರಿಸುತ್ತಾ ಹಾಗೂ ಕಟೀಲಿನ ಭ್ರಮರಾಂಬಿಕೆ ದುರ್ಗಾ ಪರಮೇಶ್ವರಿ ದೇವಿಯ ಪೂರ್ಣ ಆಶೀರ್ವಾದವನ್ನು ಬೇಡುತ್ತಾ ಇವತ್ತು ಪುತ್ತೂರು ಸೀಮೆಯಲ್ಲಿ ಭಾರಿ ಸಂತಸದ ಸುದ್ದಿ ಅಂತ ಹೇಳಿದರೆ, ಶುಭ ಮುಂಜಾನೆಗೆ ಪುತ್ತೂರು ಕ್ಷೇತ್ರದಲ್ಲಿ ಶಿವಕೃಪಾ ಒಂದು ಜನರಲ್ ಸ್ಟೋರ್ ಅನ್ನು Traders ಅನ್ನ ದರೇಶ್ ಒಳ್ಳರ ಮಾಲಕತ್ವದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಈ ಸಂಸ್ಥೆ ಉಜ್ವಲ ಭವಿಷ್ಯವನ್ನು ಕಂಡು ಯಶಸ್ವಿಯಾಗಲಿ ಅಂತ ಆಶಿಸುತ್ತಾ, ಈ ಕಾರ್ಯಕ್ರಮದ ವಿಶೇಷತೆ ಏನಂತ ಹೇಳಿದರೆ, Puttur ಕ್ಷೇತ್ರದಲ್ಲಿ ಇವತ್ತು ಉದ್ಘಾಟನೆಗೊಳ್ಳುವಂಥ ಈ ಮಳಿಗೆಗೆ ಕಟೀಲಿನ ಅಸ್ರಣ್ಣರು ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ ಅಂತ ಹೇಳಿದರೆ ಇದು ಭಾರಿ ಒಂದು ದೊಡ್ಡ ಪ್ರಮಾಣದ ವಿಶೇಷತೆ ಇರುವಂಥ ಒಂದು ಮಾತು. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಈ ಸಂಸ್ಥೆ ಉಜ್ವಲ ಭವಿಷ್ಯವನ್ನು ಕಂಡು, ಯಾಕಂತೇಳಿದರೆ ದರೇಶ ಒಳ್ಳ ಒಂದು ಒಳ್ಳೆಯ ವ್ಯಕ್ತಿತ್ವದ ಹುಡುಗ, ಸಂಘಟನಾತ್ಮಕವಾಗಲಿ ಪ್ರತಿಯೊಂದು ವಿಚಾರದಲ್ಲೂ ಯಾವುದೇ ಒಂದು ಕೆಲಸವನ್ನು ಅವನಿಗೆ ವಹಿಸಿಕೊಟ್ರೆ ಅದನ್ನು ಅಚ್ಚುಕಟ್ಟಾಗಿ ಮಾಡಿ ನಿರ್ವಹಿಸುವಂಥ ಒಂದು ವ್ಯಕ್ತಿತ್ವವುಳ್ಳಂಥ ಒಳ್ಳೆ ಹುಡುಗ. ಯಾಕಂತೇಳಿದರೆ ಅವನೊಟ್ಟಿಗೆ ಇರುವಂಥ ಎಲ್ಲ ಬಂಧು ಮಿತ್ರರೆಲ್ಲರೂ ಒಬ್ಬರಿಗೊಬ್ಬರು ಭಾರಿ ಸಹಪಾಠಿಯಾಗಿ ಇಟ್ಟುಕೊಂಡು, ಅವರ ತಂದೆ ತಾಯಿಯನ್ನು ನಾನು ಭಾರಿ ಹತ್ತಿರದಿಂದ ಕಂಡಂಥ ವ್ಯಕ್ತಿ. ಅವರೂ ಅಷ್ಟೇ ಭಾರಿ ಒಳ್ಳೆ ಮನುಷ್ಯತ್ವ ಇರುವಂಥ ತಂದೆ ತಾಯಿ. ಅವರ ಎಲ್ಲರ ಆಶೀರ್ವಾದ, ನಮ್ಮೆಲ್ಲರ ಆಶೀರ್ವಾದ ಅವನ ಮೇಲೆ ಇದ್ದು ಈ ಮಳಿಗೆ ಉತ್ತರೋತ್ತರ ಅಭಿವೃದ್ಧಿ ಒಂದು ಇನ್ನು ಇಂತು ಇನ್ನತ್ತು ಹಲವಾರು ಸಂಸ್ಥೆಯನ್ನು ಹುಟ್ಟುಹಾಕುವಲ್ಲಿ ಅವನಿಗೆ ಆ ಕಟೀಲು ಭ್ರಮರಾಂಬಿಕೆ ಹಾಗೂ ಮಾಲಿಂಗೇಶ್ವರನ ಪೂರ್ಣ ಆಶೀರ್ವಾದ, ತಂದೆ ತಾಯಿಯ ಆಶೀರ್ವಾದ, ನಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಆಶಿಸುತ್ತಾ, ಒಳ್ಳೆ ಉಜ್ವಲ ಭವಿಷ್ಯವನ್ನು ಕಂಡು ನಮಿಗೂ ಒಳ್ಳೆ ಒಂದು ಹುಡುಗ ಅನ್ನುವಂಥ ಹೆಸ ಹೆಸರನ್ನು ತಂದುಕೊಡುವಂಥ ಕೀರ್ತಿ ಅವನಿಗೆ ಒದಗಿ ಬರಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೇನೆ.
ಇವತ್ತು ನಮ್ಮ ಬನ್ನೂರು ರೈತ ಸೇವಾ ಸಹಕಾರಿ ಸಂಘದ ಎದುರುಗಡೆ ದರೇಶ್ರವರ ಒಂದು ನೇತೃತ್ವದಲ್ಲಿ ಪುಸ್ತಕದ ಅಂಗಡಿ ಇವತ್ತು ಓಪನ್ ಆಗಿದೆ. ನಮಗೆ ಬಹಳ ಸಂತೋಷ ಆಯಿತು. ಯಾಕಂತ ಹೇಳಿದ್ರೆ ನಮ್ಮ ಸೊಸೈಟಿಯಲ್ಲಿ ಆರು ಸಾವಿರ ಸದಸ್ಯರಿದ್ದಾರೆ. ನಮಗೆ ಅಲ್ಲಿ ಜೆರಾಕ್ಸ್ ಮಿಷನು ಇದೆಲ್ಲ ಅಗತ್ಯ ಇದೆ. ಈ ಅಗತ್ಯಕ್ಕೆ ಬೇಕಾದ ನಮಗೆ ರೈತರಿಗೆ ಇವತ್ತು ಇದರಿಂದ ಒಳ್ಳೆಯ ಪ್ರಯೋಜನ ಆಗಲಿದೆ. ಜೆರಾಕ್ಸ್ ಆಗಲಿ, ಇನ್ನಿತರ ಪುಸ್ತಕಗಳಾಗಲಿ ಇಲ್ಲಿ ಈ ಅಂಗಡಿಯಲ್ಲಿ ನಮಗೆ ಬಹಳ ಎರಡೇ ಹೆಜ್ಜೆ ಇಟ್ಟರೆ ಸಾಕು, ಇಲ್ಲಿ ಸಿಗ್ತದೆ. ಅಲ್ಲ, ಅದಲ್ಲದೆ ದರೇಶ್ ಅವರು ಇವತ್ತು ಮೊದಲೇ ವ್ಯಾಪಾರ ಅಲ್ಲಿ ಶಿವಕೃಪಾ ಅಂಗಡಿ ಇತ್ತು ಅವರದ್ದು, ಈಗ ಇಲ್ಲಿಗೆ ಪುಸ್ತಕದ ಅಂಗಡಿಯನ್ನು ಹೊಸತಾಗಿ ಆರಂಭಿಸಿದ್ದಾರೆ. ಅದಲ್ಲದೆ ಒಳ್ಳೆ ನಗುಮುಖದ ಸೇವೆ ಮಾಡುವವರು, ಎಷ್ಟೊತ್ತಿಗೂ ನಗು ನಗುತ್ತಾ ಇವತ್ತು ಯುವಕರನ್ನು ಸೇರಿಸಿಕೊಂಡು ಕಬಡ್ಡಿ ಪಂದ್ಯಾಟ ಆಡುವುದಾಗಲಿ, ನಮ್ಮ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವದಲ್ಲಿ ನಮಗೆ ಎಲ್ಲ ರೀತಿಯಲ್ಲಿ ಅವರು ಸಹಕಾರ ಕೊಟ್ಟಿದ್ದಾರೆ. ಅದಲ್ಲದೆ ಈ ಪುಸ್ತಕದ ಅಂಗಡಿ ಇವತ್ತು ಓಪನ್ ಆಗಿದೆ, ಬಹಳ ಸಂತೋಷ ಆಯಿತು. ಇದು ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ ಅಂತೇಳಿ ಮಹಾಲಿಂಗೇಶ್ವರ ದೇವರ ಹತ್ರ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇನೆ.